ನಮಸ್ತೆ ಸ್ನೇಹಿತರೆ, ಆರೋಗ್ಯದ ಅಡುಗೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ಇವತ್ತು ಚಿಕನ್ ಸಾರಿಗೆ ಹಾಗೆ ಮಟನ್ ಸಾರಿಗೆ ಹಾಕುವಂಥ ಗರಂ ಮಸಾಲ ಪುಡಿನ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಕಡಿಮೆ ಪದಾರ್ಥ ಬಳಸಿ ಮಾಡ್ಕೋಬೋದು. ನಾನಿಲ್ಲಿ ನೂರ ಐವತ್ತು ಗ್ರಾಮಷ್ಟು ಕೊತ್ತಂಬರಿ ಕಾಳನ್ನು ತೊಗೊಂಡಿದ್ದೀನಿ. ಹಾಗೆ ಎರಡು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಇಪ್ಪತ್ತೈದು ಗ್ರಾಮು ಚಕ್ಕೆ ಹಾಗೆ ಇಪ್ಪತ್ತೈದು ಗ್ರಾಮ್ ಲವಂಗನ ತೊಗೊಂಡಿದ್ದೀನಿ. ಇಷ್ಟೇ ಇದಕ್ಕೆ ಬೇಕಾಗಿರೋದು. ಇದನ್ನೆಲ್ಲವನ್ನು ನಾವು ಇವಾಗ ಚೆನ್ನಾಗಿ ಹುರ್ಕೋಬೇಕು ಸಣ್ಣ ಉರಿನಲ್ಲಿ. ಮೊದಲಿಗೆ ಕೊತ್ತಂಬರಿ ಕಾಳನ್ನು ಹುರಿತಾ ಇದ್ದೀನಿ. ಸಣ್ಣ ಉರಿನಲ್ಲಿ ಕೈ ಬಿಡ್ದೇ ಹುರಿತಾ ಇರಬೇಕು, ಇಲ್ಲ ತಳದಲ್ಲಿ ಹೊತ್ಕೊಂಡ್ಬಿಡುತ್ತೆ. ಒಂದು ಹದಿನೈದು ನಿಮಿಷನಾದರೂ ಹಿಡಿದಿದೆ ನನಗೆ. ಒಂದೊಳ್ಳೆ ಘಮ ಬರೋಕ್ಕೆ ಶುರು ಆಗುತ್ತೆ ನೋಡಿ, ಈ ಥರ ಕೆಂಪಗೂ ಆಗುತ್ತೆ. ಅಲ್ಲಿ ತನಕನೂ ಇದನ್ನು ಹುರಿತಾ ಇರಬೇಕು. ಕೊತ್ತಂಬರಿ ಕಾಳು ನೋಡಿ ಇವಾಗ ಆಗಿದೆ. ಕೊತ್ತಂಬರಿ ಕಾಳನ್ನು ತೆಗಿತಾ ಇದ್ದೀನಿ. ಇದೊಂದು ಪುಡಿನ ಮಾಡಿಟ್ಕೊಂಬಿಟ್ರೆ ನಾವು ಮಟನ್ ಸಾರು ಚಿಕನ್ ಸಾರು ಮಾಡುವಾಗ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಈಗ ಚಕ್ಕೆ ಲವಂಗ ಎರಡನ್ನೂ ಹಾಕಿ ಹುರಿತಾ ಇದ್ದೀನಿ. ಒಟ್ಟಿಗೆ ಹಾಕಿ ಹುರಿತಾ ಇದ್ದೀನಿ. ಇದು ಕೂಡ ಘಮ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ನೋಡಿ ಆಗಿದೆ. ಇವಾಗ ಇದನ್ನು ಕೂಡ ತೆಕ್ಕೋತಾ ಇದ್ದೀನಿ. ಈ ಥರ ಪುಡಿ ಮಾಡಿಟ್ಕೊಂಬಿಟ್ರೆ ನಾವು ಈಸಿಯಾಗಿ ಸಾರನ್ನ ಬೇಗ ಮಾಡ್ಕೊಂಬಿಡ್ಬೋದು. ಈರುಳ್ಳಿ, ಟೊಮೆಟೊ, ಕೊಬ್ಬರಿ ಜೊತೆಗೆ ಇದೊಂದು ಸ್ಪೂನ್ ಹಾಕಿದ್ರೆ ಸಾಕು. ಅರ್ಧ ಕೆ ಜಿಗೆ ಒಂದು ಸ್ಪೂನ್ ಹಾಕಿದ್ರೆ ಸಾಕು. ಗರಂ ಮಸಾಲ, ಇನ್ನೇ ಚಕ್ಕೆ ಲವಂಗ ಇದನ್ನೆಲ್ಲ ನಾವು ಹಾಕೋ ಅವಶ್ಯಕತೆಯೇ ಇರೋದಿಲ್ಲ. ಈಗ ಬೆಳ್ಳುಳ್ಳಿನ ಹಾಕಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಇದನ್ನು ಕೂಡ ಸಣ್ಣ ಉರಿನಲ್ಲಿ ಕೆಂಪುಗೆ ಚೆನ್ನಾಗಿ ಹುರ್ಕೋಬೇಕು. ನೋಡಿ ಈ ಥರ ಇವಾಗ ಇದು ಕೂಡ ಆಗಿದೆ. ಒಂದು ಒಳ್ಳೆ ವಾಸನೆ ಬರೋಕ್ಕೆ ಶುರು ಆಗುತ್ತೆ, ಅಲ್ಲಿ ತನಕನೂ ಹುರಿಬೇಕು. ಅನಂತರ ಇದನ್ನೆಲ್ಲ ತಣ್ಣಗಾದ ಮೇಲೆ ಮಿಕ್ಸಿ ಜಾರ್ಗೆ ಹಾಕಿ ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣದಾಗಿ ಪುಡಿ ಮಾಡಿ ಇಟ್ಕೋಬೇಕು. ನೋಡಿ ಇವಾಗ ಆಗಿದೆ, ಹಾಕ್ತಾಯಿದ್ದೀನಿ. ಒಳ್ಳೆ ಘಮ ಘಮ ಅಂತ ಇರುತ್ತೆ ಗರಂ ಮಸಾಲ ಪುಡಿ. ಒಂದು ಚಮಚ ಅರ್ಧ ಕೆ ಜಿ ಮಟನ್ ಸಾರು, ಅರ್ಧ ಕೆ ಜಿ ಚಿಕನ್ ಸಾರಿಗೆ ಒಂದು ಟೀ ಚಮಚ ಗರಂ ಮಸಾಲ ಹಾಕಿದ್ರೆ ಸಾಕು. ಇನ್ನು ಚಕ್ಕೆ ಲವಂಗ ಈ ಥರ ಸಪ್ರೇಟಾಗಿ ಏನೂ ಹಾಕೋದು ಬೇಡ. ಈರುಳ್ಳಿ ಟೊಮೆಟೊ ಜೊತೆಗೆ ಕೊಬ್ಬರಿ ಜೊತೆಗೆ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಜೊತೆಗೆ ಒಂದು ಚಮಚ ಇದನ್ನು ಹಾಕಿದ್ರೆ ಒಳ್ಳೆ ಸಾರು ರೆಡಿಯಾಗುತ್ತೆ. ನೀವು ಈ ವಿಧಾನದಲ್ಲಿ ಒಂದ್ಸರಿ ಪ್ರಯತ್ನ ಮಾಡಿ ನಿಮಗೆ ಯಾವ ರೀತಿ ಉಪಯೋಗ ಆಯಿತು ಅಂತ ಕಮೆಂಟ್ಸ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ. ಇದೇ ಥರದ ಆರೋಗ್ಯದ ಅಡುಗೆಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಆರೋಗ್ಯದ ಅಡುಗೆಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.